ಇದೇನಾಗುತ್ತಂದರೆ ಒಂದು ನಿಮಿಷಕ್ಕೆ ಒಂದು ಗುಂಡಿ ತೆಗೆಯುತ್ತೆ. ನಿಮ್ಮ ಸ್ವಂತ ತೋಟದಲ್ಲಿ ಸಣ್ಣ ಪುಟ್ಟ ಗುಂಡಿ ತೆಗಿಬೇಕಾದ್ರೆ ನಮ್ಮ ಹತ್ರ ಏನಿದೆ ಆಪ್ಷನ್ನು? ಅದಕ್ಕೆ ಈಗ ಅರ್ಥಾಗರ್ ನೋಡಿ, ಇದು 2 ಸ್ಟ್ರೋಕ್ ಪೆಟ್ರೋಲ್ ಎಂಜಿನ್. ಇದರಲ್ಲಿ ಎರಡು ಮಾಡಲಿದೆ. ಇದು ಏನಾದರೂ ಕೃಷಿ ಉಪಯೋಗಕ್ಕೋಸ್ಕರ ಇದನ್ನು ತಗೊಂಡೋಗಿ ನಾವು ಪೋಸ್ಟ್ ಹಾರ್ಡ್ ಇದನ್ನು ಕೆಲಸ ಮಾಡೋಕ್ಕಾಗಲ್ಲ. ಯಾಕಂದರೆ ನೋಡಿ, ಇದನ್ನು ತುಂಬ ಹಗುರ ಇರೋದು, ಕೆಲಸ ಮಾಡುತ್ತೆ, ಬಟ್ ಕೆಲಸ ಮಾಡೋರಿಗೆ ಸ್ವಲ್ಪ ಲೋಡ್ ಆಗುತ್ತೆ. ಅದಕ್ಕೆ ನಾವೇನು ಅಗ್ರಿಕಲ್ಚರ್ ಲ್ಯಾಂಡ್ ಇದೆಯಲ್ಲ, ಅಗ್ರಿಕಲ್ಚರ್ ಲ್ಯಾಂಡಲ್ಲಿ ನಿಮಗೇನಾದ್ರೂ ಯಾವುದೋ ಒಂದು ಗಿಡನೋ ಇಲ್ಲಾಂದರೆ ಯಾವುದೋ ಹಣ್ಣು, ಯಾವುದೋ ಸಣ್ಣದೊಂದು ಬಾಳೆ ಇದು ಏನಾದ್ರು ನಡಬೇಕು ಅಂತ ಹೇಳಿದ್ರೆ ಇದನ್ನು ಕೆಲಸ ಮಾಡುತ್ತೆ. ಇದನ್ನು ತಗೊಂಡೋಗಿ ನಾವು ಕಮರ್ಷಿಯಲಾಗಿ ಕೆಲಸ ಮಾಡೋಕ್ಕೆ ಬರಲ್ಲ, ಯಾಕಂದರೆ ಇದ್ರದ್ದು ಬೆಲೆನೂ ಕಡಿಮೆ. ನಿಮ್ಮಲ್ಲಿ ಇದೇನಾಗುತ್ತೆ ಅಂದರೆ ಒಂದು ನಿಮಿಷಕ್ಕೆ ಒಂದು ಗುಂಡಿ ತೆಗೆಯುತ್ತೆ. ಯಾವಾಗಲೂ ಹಂಗೇನೆ, ನಿಮಗೆ ಒಂದು ನಿಮಿಷಕ್ಕೂ ಬೇಕಾಗಿಲ್ಲ ಒಂದು ಗುಂಡಿ ತೆಗಿಲಿಕ್ಕೆ. ನೀವೊಂದು 10-15 ನಿಮಿಷಕ್ಕೆ ಸುಮಾರು ಒಂದು 10-20 ಗುಂಡಿ ತೆಗಿತೀರಿ ಅಷ್ಟೇ ಒಬ್ಬ ರೈತರಿಗೆ ಬೇಕಾಗಿರೋದು. ಸ್ವಂತ ಇಲ್ಲ, ಒಂದು ರೂಪಾಯಿ 1.5 ರೂಪಾಯಿ ಒಂದು ಗುಂಡಿಗೆ ನಿಮಗೆ ಖರ್ಚು ಬರುತ್ತೆ ಅಷ್ಟೇ ಬರೋದು.
ಲೇಬರ್ ಕಾಸ್ಟ್ ಉಳಿಸ್ಬೋದು.
ಆಮೇಲೆ ಏನಾಗುತ್ತೆ ಅಂತಂದರೆ ಖರ್ಚಿಗಿಂತ ಜಾಸ್ತಿ ನಿಮಗೆ ಯಾರು ಗುಂಡಿ ತೆಗೆಯೋರು? 4 ಇಂಚು ಗುಂಡಿ ತೆಗಿಬೇಕಾದ್ರೆ ಏನು ಮಾಡ್ತೀರಿ? ಒಂದು ಚಲಿಗೆ ತಂಡ ಕೆಲಸ ಮಾಡಿದ್ರು 4 ಇಂಚು ಗುಂಡಿ ತೆಗಿಯೋಕ್ಕಾಗಲ್ಲ. ಸೊ ಇದು 4 ಇಂಚು ಅಂದ್ರಿಂದ 1 ಅಡಿವರೆಗೂ ಅಗಲ, 1 ಮೀಟ್ರು, 3 ಅಡಿವರೆಗೂ ಆಳ ಗುಂಡಿ ತೆಗಿಯೋಕ್ಕೆ. ನಾವು ಜಪಾನೀಸ್ ಟೆಕ್ನಾಲಜಿಯಲ್ಲಿ ಎಂಜಿನ್ ಡೆವಲಪ್ ಮಾಡಿದ್ದೀವಿ. 2 ಸ್ಟ್ರೋಕು, ಇದರಲ್ಲಿ 4 ಸ್ಟ್ರೋಕು ಬರ್ತೈತೆ ಇನ್ the ಫ್ಯೂಚರಲ್ಲಿ. 2 ಸ್ಟ್ರೋಕಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಹೆವಿ ಕೆಲಸ ಮಾಡುತ್ತೆ. ಅದಕ್ಕೆ ನಾವು ಸಂಸ್ಥೆಯಿಂದನೂ ನೇರವಾಗಿ ಕೊಡ್ತಾಯಿದ್ದೀವಿ. ಕೆಳಗಡೆ ಕೊಟ್ಟಿರೋ ನಂಬರು ಸಂಸ್ಥೆ ನಂಬರು, ನೀವು ಅಲ್ಲೇ ಫೋನ್ ಮಾಡಿಬಿಟ್ರೆ ಅವರೇ ನಿಮಗೆಲ್ಲ ಡೀಟೇಲ್ ಕೊಡ್ತಾರೆ. ಶಾಪ್ ಅಂತ ಹೇಳಿದ್ರೆ ಅವರೇನಾದ್ರೂ ಸರ್ವಿಸ್ ಕೊಟ್ಟಿಲ್ಲ ಅಂತಂದರೆ ನೀವು ಯಾರು ಮ್ಯಾನುಫ್ಯಾಕ್ಚರು ಯಾರು ಕಂಪ್ನಿ ಅನ್ನೋದನ್ನು ನಿಮಗೆ ಸಂಪರ್ಕನೇ ಇರಲ್ಲ. ಇದನ್ನು ನೇರವಾಗಿ ಕಂಪ್ನಿ ಜೊತೆಗೆ ಒಡನಾಟ ಇರುತ್ತೆ ನಿಮಗೆ. ಆಲ್ ಓವರ್ ಕರ್ನಾಟಕದಲ್ಲಿ ನಿಮ್ಮ ಹೋಬಳಿ, ತಾಲೂಕು, ಜಿಲ್ಲೆ ಸೆಂಟ್ರಲ್ಲಿರೋ ಎಲ್ಲ ಟ್ರಾನ್ಸ್ಪೋರ್ಟ್ವರೆಗೂ ನಾವು ಬುಕ್ ಮಾಡ್ತೀವಿ. ನೀವು ತಗೊಂಡು ಡೆಲಿವರಿ ತಗೊಂಡಿದ ಮೇಲೆ ಆಮೇಲೆ ನೀವು ಹೇಳಿದ್ರೆ ಆಯ್ತು, ನಿಮಗೆ ಏನೇನು ಬೇಕು ಅದನ್ನು ನಾವು ಟ್ರೈನಿಂಗ್ ಕೊಡ್ತಾಯಿದ್ವಿ. ಸಾಧ್ಯವಾದರೆ ನಮ್ಮೂರು ಹುಡುಗರು ಬರ್ತಾರೆ, ಇಲ್ಲ ಅಂತ ಹೇಳಿದ್ರೆ ಆನ್ಲೈನಲ್ಲೇ ನಿಮಗೆ ಟ್ರೈನಿಂಗ್ ಕೊಡ್ತಾರೆ.